ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಊರಿಗೆ, ನಾವು ಹುಟ್ಟಿ ಬೆಳೆದಂಥ ಊರಿಗೆ VC ಆಗಿ ಬರೋದಂದ್ರೆ ಯಾರಿಗಾದ್ರೂ ಒಂದು ಡ್ರೀಮ್ ಕಮ್ ಟ್ರೂ ಆಗ್ತದೆ. ಹಾಗೆ ದೇವರೊಂದು ಅವಕಾಶ ಕೊಟ್ಟಿದ್ದಾನೆ ನಮಗೆ. ನಾನು ಫಸ್ಟ್ ಆಫ್ ಆಲ್ ದೇವರಿಗೆ ಕೃತಜ್ಞತೆ ಹೇಳಬೇಕು. ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ ನಾನು ಇಲ್ಲಿ ಬಂದಿದ್ದೇನೆ. ಒಳ್ಳೆಯ ಕನಸುಗಳನ್ನು ಇಟ್ಕೊಂಡು ಬಂದಿದ್ದೇನೆ. ನಮ್ಮ ವಿಶ್ವವಿದ್ಯಾಲಯ ನಾನೇ ಕಲ್ತಿದ್ದಂಥ ವಿಶ್ವವಿದ್ಯಾಲಯ. ನಾನು ಇಲ್ಲೇ ಇದೇ ಯೂನಿವರ್ಸಿಟಿಯಲ್ಲಿ ಒಂದೆರಡು ವರ್ಷ ಸರ್ವೀಸು ಮಾಡಿದ್ದೇನೆ. ಹಾಗಾಗಿ ಇಲ್ಲಿ ಬಂದು ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ. ಎಲ್ಲ ಟೀಚರ್ಸು, ಸ್ಟೂಡೆಂಟ್ಸ್ ಎಲ್ಲರದ್ದು ಸಹಕಾರ ತಗೊಂಡು ಯೂನಿವರ್ಸಿಟಿಗೆ ಇನ್ನೂ ಎತ್ತರ ಮಟ್ಟಿಗೆ ತೊಗೊಂಡು ಹೋಗ್ಬೇಕಂತ ಒಂದು ಆಸೆ ಇದೆ. ಯಾಕಂದರೆ ನಾನು ನೋಡ್ತಾ ಇದ್ದೇನೆ, ನಮ್ಮ ಕಲ್ತಿದ್ದು ವಿಶ್ವವಿದ್ಯಾಲಯ. ಅದಲ್ಲದೆ ಇಲ್ಲಿ ನಾವು ಬೇರೆ ಕಡೆ ಇದ್ದರೂ ಕೂಡ, ಮಂಗಳೂರಲ್ಲಿದ್ದು ಕೂಡ ಇದರಲ್ಲಿ ಏನೇನು ಆಗ್ತಾ ಇದೆ ಚಟುವಟಿಕೆ, ಆನ್ಲೈನ್ ಮೀಟಿಂಗಲ್ಲೆಲ್ಲ ನೋಡ್ತಾ ಇರ್ತಿದ್ದೆ. ಸೊ ಹಾಗಾಗಿ ತುಂಬ ಕೆಲಸ ಮಾಡ್ಬೋದು, ತುಂಬ ಒಳ್ಳೆಯ ಒಂದು ಸೇವೆ ಕೊಡ್ಬೋದು, ಒಂದು ವಿಶ್ವವಿದ್ಯಾಲಯಕ್ಕೆ ಇನ್ನೂ ಒಳ್ಳೆಯ ಎತ್ತರಕ್ಕೆ ತಗೊಂಡು ಹೋಗ್ಬೋದು ಅಂತ ಒಂದು ನನಗೆ ಅನಿಸಿಕೆ ಇದೆ. ಅದಕ್ಕೆ ಶ್ರಮ ಪಡ್ತೇನೆ, ಒಳ್ಳೆ ಕೆಲಸ ಮಾಡ್ತೇನೆ.
ಸರ್, ಯಾವ ಥರ ಕನಸು ಕಂಡಿದ್ದೀರಿ ಏನು ಕರ್ನಾಟಕ ಯೂನಿವರ್ಸಿಟಿ
ಈಗ ವಿಶ್ವವಿದ್ಯಾಲಯಕ್ಕೆ ಹೆಸರು ಇದೆ. ಕರ್ನಾಟಕ ವಿಶ್ವವಿದ್ಯಾಲಯ ತುಂಬ ಹಳೆಯ ವಿಶ್ವವಿದ್ಯಾಲಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಿದೆ. ಇನ್ಫ್ರಾಸ್ಟ್ರಕ್ಚರು ತುಂಬ ಇದೆ. ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ನಾವು. ವಿದ್ಯಾರ್ಥಿಗಳಿಗೆ ಈಗಿನ ಸಮಯದಲ್ಲಿ ವಿದ್ಯಾರ್ಥಿಗಳು ಯಾವುದೇ ಕೋರ್ಸ್ ಮಾಡಲಿ, ಅವರೆಲ್ಲರೂ ಒಂದು ಜಾಬ್ ಸಿಗಬೇಕಂತ ಆಸೆ ಇರ್ತದೆ. ಯಾವುದೇ ಕೋರ್ಸ್ ಮಾಡಲಿ, ಅದಕ್ಕೆ ನಾನು ತಂತ್ರಜ್ಞಾನದ ಮನುಷ್ಯ, ಅದು I am from electronics, computer science background. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಓರಿಯೆಂಟೆಡ್ ಡೆವಲಪ್ಮೆಂಟನ್ನು ಮಾಡಿ ಎಲ್ಲರಿಗೂ ಒಂದು ಯಾವುದೇ simple course, diploma, certificate course ಮಾಡಿದ್ರು ಕೂಡ ಅವನಿಗೊಂದು ಜಾಬ್ ಅವಕಾಶ ಇರಬೇಕು. ಪಾಪ ಅವನು ತುಂಬ ಆಸೆಯಿಂದ ಕಲ್ತಿರ್ತಾನೆ. ಹಾಗೆ ಒಂದು ಎಲ್ಲ ಸ್ಕಿಲ್ ಓರಿಯೆಂಟೇಷನ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿಕೊಂಡು ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ಗಳನ್ನು ಸ್ಟಾರ್ಟ್ ಮಾಡಿ, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಜಾಬನ್ನು, ಎಲ್ಲ ನಮ್ಮ ಈ ಏರಿಯಾದ ವಿದ್ಯಾರ್ಥಿಗಳಿಗೆ ಏನೇ ಮಾಡಲಿ ಒಂದು ಜಾಬ್ ಸಿಗುವಂಥ ಒಂದು ಅವಕಾಶ ಮಾಡಿಕೊಡ್ಬೇಕಂತ ದೊಡ್ಡ ಕನಸಿದೆ ನಮ್ಮದು. ಅದು ಎಲ್ಲರೂ ಖುಷಿ ಆಗ್ಬೇಕು ಅದರಲ್ಲಿ. ನಾನೊಂದು ಕಲ್ತಿದ್ದೇನಪ್ಪ, ನನಗೇನೋ ಸಿಕ್ಕಿದೆ ಅಂತ ಒಂದು ಖುಷಿ ಆಗ್ಬೇಕು, ಅಂಥದ್ದೊಂದು ಮಾಡಬೇಕು. ಅದಲ್ಲದೆ ಫಂಡ್ಸ್ ಎಲ್ಲ ತರಬೇಕಾಗಿದೆ. ವಿಶ್ವವಿದ್ಯಾಲಯಕ್ಕೆ ಫಂಡ್ ಸ್ವಲ್ಪ ಕೊರತೆ ಆಗ್ತಾ ಇದೆ. ನಾನು ನಿನ್ನೆ ಮೊನ್ನೆ ಸ್ವಲ್ಪ ತಿಳ್ಕೊಂಡೆ.
ಅದಕ್ಕೆ ಬೇರೆ ಬೇರೆ ಈಗ ಸರ್ಕಾರ ನಮ್ಗೆ ಎಷ್ಟಾಗ್ತದೆ, ಅವ್ರ ಕೈಯಿಂದ ಎಷ್ಟಾಗ್ತದೆ ಸರ್ಕಾರ ಕೊಡ್ತದೆ. ಸರ್ಕಾರದ ಫಂಡ್ಸ್ ಅಲ್ಲದೆ ವಿಶ್ವವಿದ್ಯಾಲಯಕ್ಕೆ ಬೇರೆ ಕಡೆಯಿಂದ ಫಂಡ್ ತರ್ಬೋದು. ನಾವು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ತಂದಿದ್ದೇವೆ. UGC ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, CSR funds ಆಗಲಿ, ರಿಸರ್ಚ್ ಪ್ರಾಜೆಕ್ಟ್ಸ್ ಫಂಡಿಂಗ್ ಆಗಲಿ, ಇವೆಲ್ಲ ತಂದು ನಾವು ಫಂಡಿಂಗ್ ತಂದರೆ ತಾನೇ ಚಟುವಟಿಕೆಗಳು ಜಾಸ್ತಿ ಆಗ್ತವೆ. ವಿಶ್ವವಿದ್ಯಾಲಯ ಅಂದ್ರೆ ಒಂದು ವೈಬ್ರೆಂಟ್ ಆಗಿರಬೇಕು. ವೈಬ್ರೆಂಟ್ ಅಂದರೆ ಇಲ್ಲಿ ತುಂಬ ಚಟುವಟಿಕೆ ಆಗ್ತಾ ಇರಬೇಕು. ಸುಮ್ಮನೆ ಪಾಠ ಮಾಡಿದ್ದು ಕಲ್ತಿದ್ದಂತಲ್ಲ. ಒಂದು ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಆ್ಯಕ್ಟಿವಿಟಿ ಆಗ್ತಾ ಇರಬೇಕು, ಬೇರೆ ಬೇರೆ ಇದು what you say ನಮ್ಮ ಕಾರ್ಯಕ್ರಮಗಳಾಗ್ತಾ ಇರಬೇಕು. ಅದು ಕಾರ್ಯಕ್ರಮದಲ್ಲಿ ಆಗುವಾಗ ವಿದ್ಯಾರ್ಥಿಗಳು ಅದರಲ್ಲಿ ಇನ್ವಾಲ್ವ್ ಆಗಿ ಅದನ್ನು ಆನಂದಿಸಿ, ನಾವು ಏನೋ ಒಂದು ಕಲ್ತಿದ್ದೇವಪ್ಪ, ಏನೋ ಸಾಧಿಸಿದಪ್ಪ ಅಂತ ಒಂದು ಅವರಿಗೆ ಒಂದು ಹುಮ್ಮಸ್ಸು ಬರಬೇಕು. ಆ ಒಂದು ಅಂಥ ಒಂದು ವೈಬ್ರೆಂಟ್ ಎನ್ವಿರಾನ್ಮೆಂಟ್ ಮಾಡಬೇಕಂತ ಒಂದು ಆಸೆ ಇದೆ.
ಸರ್, ತಾವು ಇಸ್ರೋ ಒಂದು ಪ್ರಾಜೆಕ್ಟ್ ಒಳಗೂ ಕೆಲಸ ಮಾಡಿದ್ದಾರೆ ಅಂತ ತಿಳಿದು ಬಂದ. ಆ ಇದರ ಒಳಗೆ ಯಾವ್ದು ನಮ್ಮ ಮಕ್ಕಳಿಗೆ ಇಲ್ಲೇ ಕಳಿಸುವಂಥದ್ದು ಯಾವ್ದು ಮಾಡ್ಬೋದು ಹೆಂಗೆ?
ಆಯಿತು, ನನಗೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಸ್ಟಡಿ ಮಾಡುವಾಗ ಬರೀ ಇಸ್ರೋ ಒಂದೇ ಅಲ್ಲ, ಸುಮಾರು 25 ಇಂಡಸ್ಟ್ರಿ ಜೊತೆ ನಾನು MOU ಮಾಡ್ಕೊಂಡಿದ್ದೆ ನಾನು. ಆಮೇಲೆ ಒಂದು 4-5 ಹಾಸ್ಪಿಟಲ್ ಜೊತೆನೂ ನಮ್ಮ ರಿಸರ್ಚ್ಗೋಸ್ಕರ ನಾನು MOU ಮಾಡ್ಕೊಂಡಿದ್ದೆ. ಆ ಟೈಪ್ ಆ ಇಂಡಸ್ಟ್ರೀಸನ್ನು ನಾನು ಯೂನಿವರ್ಸಿಟಿಗೆ ತರಲಿಕ್ಕೆ ಇಚ್ಛೆಪಡ್ತೇನೆ. ಅವರೆಲ್ಲ ಬರಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಲೆಕ್ಚರ್ಸ್ ಹೇಳಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಕೊಡಬೇಕು. ಸುಮಾರು 200 ಮಕ್ಕಳಿಗಿಂತ ಜಾಸ್ತಿ ನಾನು ಇಂಡಸ್ಟ್ರಿ ಪ್ಲೇಸ್ಮೆಂಟ್ ಮಾಡಿದ್ದು ಒಂದು ಹೆಮ್ಮೆ ಇದೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ. ಅದೇ ಟೈಪ್ ಇಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಇಂಡಸ್ಟ್ರಿಯಲ್ ಪ್ಲೇಸ್ಮೆಂಟ್ ಸಿಗಬೇಕು, ಇಂಡಸ್ಟ್ರಿಯಲ್ ಅವರು ಜಾಬ್ ಮಾಡಬೇಕು. ಸೊ ಅಂಥದ್ದೊಂದು ಇಲ್ಲಿ ಕೂಡ ಅಂಥ ಒಂದು ಕಾರ್ಯಕ್ರಮ ಅಂಥ ಇಂಡಸ್ಟ್ರೀಸಿಗೆ ತರಬೇಕು. ಇಂಡಸ್ಟ್ರೀಸ್ ಬಂದರೆ ಏನಾಗ್ತದೆ, ವಿದ್ಯಾರ್ಥಿಗಳಿಗೆ ನಾಲೆಜ್ ಅಲ್ಲದೆ ನಮ್ಮ ಒಳ್ಳೆ ಸಂಬಂಧ MOUಗಳು ಇದ್ದರೆ, ಈಗ ನಾನು ಅಲ್ಲಿದ್ದಾಗ ಕಾರ್ಡಿಫ್ ಮೆಟ್ರೋಪಾಲಿಟನ್ ಯೂನಿವರ್ಸಿಟಿ UK ಜೊತೆ ಒಂದು MOU ಮಾಡಿದೆ. ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಜೊತೆ ಕೂಡ ಇದು ನಾವು MOU ಮಾಡಿಕೊಂಡ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ಅವ್ರು ಬರ್ತಾರೆ, ಲೆಕ್ಚರ್ ಕೊಡ್ತಾರೆ, ನಮ್ಮ ವಿದ್ಯಾರ್ಥಿಗಳು ಹೋಗ್ಲಿಕ್ಕೆ ಒಂದು ಅವಕಾಶ ಆಗ್ತದೆ. ಆ ಟೈಪ್ ಎಲ್ಲ ಮಾಡಬೇಕು ಅಂತ ಒಂದು ಆಸೆಗಳಿದ್ದಾವೆ.
ಓಕೆ ಸರ್, ತುಂಬ thanks sir.
Yes, thank you.